ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನೀವೀಗ ನೋಡ್ತಾ ಇರೋಂಥದ್ದು ತೆನೆ ಬಂದು ಇನ್ನೇನು ಕಟಾವಿಗೆ ರೆಡಿ ಇರುವಂಥ ರಾಗಿ. ಸೊ ಎಲ್ಲವೂ ಸಹ ಆಲ್ರೆಡಿ ರೆಡಿ ಟು ಕಟ್ ಅನ್ನೋ ಸ್ಟೇಜಲ್ಲಿದೆ. ಸೊ ಆದರೆ ಇದನ್ನು ಕುಯ್ಯೋದಕ್ಕೆ ಒಂದು ಚಾಲೆಂಜಿಂಗ್ ಏನಪ್ಪ ಅಂತಂದರೆ, ಯಾವ ಸಿಸ್ಟಮ್ನ ನಾವು ಅಡಾಪ್ಟ್ ಮಾಡೋದು ಅನ್ನೋದೇ ಈಗ ಚಾಲೆಂಜು. ಏಕೆ ಅಂತಂದರೆ ಇದಕ್ಕೆ ಪ್ರಾಪರಾದ ಮಿಷಿನ್ಗಳಿಲ್ಲ. ಸೊ ಕೈಯಲ್ಲಿ ಕುಯ್ಸ್ತೀನಿ ಅಂತಂದರೆ ಇದು ಇದರಿಂದ ಬರೋಂಥ ಪ್ರಾಫಿಟ್ ಅಷ್ಟೂ ಸಹ ಇದಕ್ಕೇ ಹೋಗೋಂಥ ಎಲ್ಲ ಚಾನ್ಸ್ಗಳು ಇದೆ. ಇನ್ನು ಅದೇ ರೀತಿ ಮಿಷಿನಲ್ಲಿ ಹೋದರೆ ಹೋಯ್ತು ಹೆಂಗೋ ಒಂದು ಕುಯ್ಸೋಣ ಅಂತಂದರೆ ಅರ್ಧಕ್ಕರ್ಧ ವೇಸ್ಟೇಜ್ ಆಗೋಗುತ್ತೆ. ಅದು ನ್ಯಾಷನಲ್ ವೇಸ್ಟ್, ಯಾರಿಗೂ ಸಹ ಯೂಸ್ ಆಗೋಲ್ಲ. ಸೊ ಆದ ಕಾರಣ ಇದನ್ನು ಏನು ಮಾಡಬೇಕು ಅನ್ನೋದನ್ನು ಇನ್ನೂ ಭಾರಿ ಆಲೋಚನೆ ಮಾಡ್ತಾಯಿದ್ದೀವಿ. ಸೊ ಅದು ಅಲ್ಲದೆ ತೆನೆಗಳೆಲ್ಲ ವೆಯ್ಟಿಗೆ ಬಾಗಿ ಕೆಳಗೆ ಬಿದ್ದಿರೋಂಥವು ಸಹ ಹೆಚ್ಚಾಗಿಯೇ ಇದ್ದಾವೆ. ಸೊ ಅವನ್ನೆಲ್ಲವನ್ನು ಮಿಷಿನ್ ಆದಷ್ಟು ತಗೊಂಡಾದಮೇಲೆ ಆರಿಸೋದ ಅಥವಾ ಮಿಷಿನಲ್ಲಿ ಹೋದಷ್ಟು ಸಾಕು ಅನ್ನೋದು ಥರ ತಗೊಳ್ಳೋದ ಅನ್ನೋದನ್ನು ಈಗ ಆಲೋಚನೆ ಮಾಡ್ತಾಯಿದ್ದೀವಿ. ನೋಡುವ ಏನಾಗುತ್ತೆ ಅನ್ನೋದನ್ನು. ಸೊ ಯಾವ ರೀತಿ ನಾವು ಕಟಾವು ಮಾಡ್ತೀವಿ ಮತ್ತು ಇದಕ್ಕಿರೋಂಥ ಚಾಲೆಂಜಿಂಗ್ ಫೇಸ್ ಮಾಡ್ಕೊಂಡು ನೀವೇನಾದರೂ ಈಸಿಯಾದ ಮೆಥಡನ್ನ ಫಾಲೋ ಅಪ್ ಮಾಡಿದ್ರಿ ಅಂತಂದರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡಿ. ಸೊ ರಾಗಿ ಬೆಳೆದವರಿಗೆಲ್ಲ ಇದೊಂದು ದೊಡ್ಡ ಟಾಸ್ಕಾಗಿ ಉಳಿದಿದೆ. ಈ ವರ್ಷ ರಾಗಿ ಬೆಳೆ ಅಂತಲ್ಲ, ಪ್ರತಿ ವರ್ಷವೂ ಸಹ ರಾಗಿಗೆ ರಾಗಿಯ ಬೆಳೆ ಅತಿಯಾಗಿ ಇರೋದ ಕಾರಣ ಇದಕ್ಕೆ ಈಗ ಸರಿಯಾದ ಪ್ರಾಪರಾದ ಮಿಷಿನರಿಗಳನ್ನು ಯಾರೂ ಸಹ ಫೈಂಡ್ ಔಟ್ ಮಾಡಿಲ್ಲ. ಸೊ ಅದು ಮೇನ್ ರೀಸನ್ ಆಗ್ತಿರೋಂಥದ್ದು ಇಲ್ಲಿ. ಸೊ ನೋಡುವ, ನಿಮಗೇನಾದ್ರು ಗೊತ್ತಿದ್ದರೆ ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. Thank you. ಇದೇ ಥರ ರೈತಾಪಿ ವರ್ಗದ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನಮಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.